ವಾಣಿಜ್ಯ ನಗರಿ ಹುಬ್ಬಳ್ಳಿಯಲ್ಲಿ ಪುಡಿ ರೌಡಿಗಳ ಅಟ್ಟಹಾಸ ಮುಂದುವರೆದಿದೆ. ಅದರಲ್ಲೂ ಕಳೆದ ಒಂದು ವಾರದಲ್ಲಿ ಸಾಕಷ್ಟು ಬೇರೆ ಬೇರೆ ರೀತಿಯ ಘಟನೆಗಳು ನಡೆದು ಕ್ಷುಲ್ಲಕ ಕಾರಣಕ್ಕಾಗಿ ಹಲ್ಲೆ, ಒಂದು ಏನು ಮಾರಕಾಸ್ತ್ರಗಳಿಂದ ಒಂದು ದಾಳಿ ಮಾಡುವಂತಹ ಪ್ರಯತ್ನಗಳು ನಡೆದಾವೆ. ಅದಕ್ಕೆ ಪೂರಕವಾಗಿ ಪೊಲೀಸರು ಸಹ ಅದೊಂದು ದೊಡ್ಡ ಏನು ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಂಡು ಆ ಒಂದು ಏನು ಆ ಪುಡಿ ರೌಡಿಗಳ ಮೇಲೆ ಒಂದು ಕಠಿಣ ಕ್ರಮ ಕೈಗೊಳ್ಳಲಿಕ್ಕೆ ಮುಂದಾಗಿದ್ದಾರೆ. ಅದಕ್ಕೆ ಪೂರಕ ಅನ್ನೋ ರೀತಿಯಲ್ಲಿ ಇವತ್ತು ಒಬ್ಬ ರೌಡಿ ಶೀಟರ್ ಮೇಲೆ ಪೊಲೀಸರು ಫೈರ್ ಸಹ ಮಾಡಿದ್ದಾರೆ. ಆ ಒಂದು ಫೈರ್ ಆದಂತಹ ಒಂದು ಏನು ಯಾ ಗಾಯಗೊಂಡಂತಹ ಆರೋಪಿನ ಹುಬ್ಬಳ್ಳಿ ಕಿಮ್ಸ್ಗೆ ಸಹ ದಾಖಲು ಮಾಡಲಾಗಿದೆ. ಏನು ಮೂರು ದಿನಗಳ ಹಿಂದೆ ಒಂದು ಘಟನೆ ನಡೆದಿತ್ತು. ಗಣೇಶ್ ಪೇಟೆಯಲ್ಲಿ ಏನೇನು ಏನು ಬಾಕಳೆ ಗಲ್ಲಿಯಲ್ಲಿ ಒಂದು ಕೇಕ್ ತರಲಿಕ್ಕಂತ ಒಂದು ಸಂದರ್ಭದಲ್ಲಿ ಕೇ ಗೆಳೆಯನ ಒಂದು ಬರ್ತ್ಡೇಗೆ ಒಂದು ಸೆಲೆಬ್ರೇಷನ್ಗಾಗಿ ಒಂದು ಕೇಕ್ ತರಲಿಕ್ಕೆ ಹೋದಂತಹ ಒಬ್ಬ ಯುವಕನಿಗೆ ಒಂದು ಪುಡಿ ರೌಡಿಗಳ ಗ್ಯಾಂಗ್ ಒಂದು ಏಕಾಏಕಿ ದಾಳಿ ಮಾಡಿ ಚಾಕುವಿನಿಂದ ಇರಿದು ಹಲ್ಲೆ ಮಾಡಿ ಎಸ್ಕೇಪ್ ಆಗಿತ್ತು. ಅದಾದ ನಂತರ ನಿನ್ನೆ ಒಂದೇನೋ ಒಂದು ಘಟನೆ ನಡೆದಿತ್ತು. ಒಂದು ಹಣಕಾಸಿನ ವಿಚಾರಕ್ಕಾಗಿ ಇಬ್ಬರು ಸ್ನೇಹಿತರ ನಡುವೆ, ಅಂದ್ರೆ ಇಬ್ಬರು ಸಹ ರೌಡಿ ಶೀಟರ್ಗಳು, ಆ ಇಬ್ಬರ ನಡುವೆ ನಡೆದಂತಹ ಮಾರಾಮಾರಿಯಲ್ಲಿ ಒಬ್ಬನಿಗೆ ತೀವ್ರ ರೀತಿಯ ಗಂಭೀರ ಗಂಭೀರ ಗಾಯಗಳಾಗಿದ್ದು, ಮತ್ತೊಬ್ಬನಿಗೆ ಕೈಗೆ ಚಾಕು ಇರಿತ ಇತ್ಯಾದಿ ಆಗಿತ್ತು. ಈ ಒಂದು ಏನು ಪರಸ್ಪರ ಹೊಡೆದಾಟ ಒಂದು ರೀತಿಯಲ್ಲಿ ಶಾಂತಿಯ ಒಂದು ಭಂಗ ತರುವಂತಹ ಪ್ರಯತ್ನಗಳು ಕಣ್ ನಿರಂತರವಾಗಿ ನಡೀತಿರೋ ಹಿನ್ನೆಲೆಯಲ್ಲಿ ಪೊಲೀಸರು ಸಹ ಒಂದು ಒಂದು ಅಲರ್ಟ್ ಆಗಿದ್ದಾರೆ. ಅದಕ್ಕೆ ಪೂರಕ ಅನ್ನೋ ರೀತಿಯಲ್ಲಿ ಏನು ನಿನ್ನೆ ಏನು ಹುಬ್ಬಳ್ಳಿಯ ಹೆಗ್ಗರಿಯಲ್ಲಿ ಏನು ಮಾರಾಮಾರಿ ಆಗಿತ್ತು. ಇಲ್ಲಿ ಗಮನಿಸಬೇಕಾದಂಥ ಅಂಶ ಅಂದ್ರೆ ಇಲ್ಲೇನು ಹೊಡೆತ ಹೊಡೆತ ತಿಂದಂತಹ ಏನು ಚಾಕು ಮತ್ತು ಮಾರಕಾಸ್ತ್ರಗಳಿಂದ ಇರಿತಕ್ಕೊಳಗಾದಂತಹ ಹಲ್ಲೆಗೊಳಗಾದಂತಹ ಇರ್ಫಾನ್ ಮತ್ತು ಏನು ಏನೋ ಅದನ್ನ ದಾಳಿ ಮಾಡಿದಂತಹ ಮಲಿಕ್ ಆದೋನಿ ಇಬ್ಬರು ಸಹ ಒಬ್ಬ ಸ್ನೇಹಿತರು, ಇಬ್ಬರು ಸಹ ರೌಡಿ ಶೀಟರ್ಗಳು. ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣೆಯಲ್ಲಿ ಇಬ್ಬರು ವಿರುದ್ಧ ಸಹ ರೌಡಿ ಶೀಟರ್ ಇದೆ. ಇಷ್ಟೆಲ್ಲ ಇದ್ರೂ ಸಹ ಒಂದು ಹಣಕಾಸಿನ ವಿಚಾರಕ್ಕೆ ಅಂದ್ರೆ ಏನು ಇರ್ಫಾನ್ ನಾಲ್ಕು ಲಕ್ಷ ರೂಪಾಯಿ ಕೊಟ್ಟಿದ್ದ, ಆ ಒಂದು ನಾಲ್ಕು ಲಕ್ಷ ರೂಪಾಯಿ ವಾಪಸ್ ಮರಳಿಸೋ ವಿಚಾರದಲ್ಲಿ ಏನಂದ್ರೆ ಒಂದು ಇಬ್ಬರ ನಡುವೆ ಮಾತಿನ ಚಕಮಕಿ ನಡೆದಿತ್ತು. ಅದು ವಿಕೋಪಕ್ಕೆ ಹೋಗಿ ಒಂದು ಮಾರಕಾಸ್ತ್ರಗಳಿಂದ ತಲ್ವಾರ್ ಮತ್ತು ಚಾಕುವಿನಿಂದ ದಾಳಿ ಮಾಡಿದಂತಹ ಒಂದು ಕೃತ್ಯ ನಡೆದಿತ್ತು. ಈ ಸಂದರ್ಭದಲ್ಲಿ ಅಂದ್ರೆ ಎರಡೂ ಕಡೆಯ ಅವ್ರಿಗೂ ಸಹ ಒಂದಷ್ಟು ಗಾಯಗಳಾಗಿದ್ದವು. ನಲವತ್ತರಿಂದ ಐವತ್ತು ಜನರ ಗುಂಪು ತನ್ನ ಮೇಲೆ ದಾಳಿ ಮಾಡ್ತು ಅಂತೇಳಿ ಇರ್ಫಾನ್ ಆರೋಪ ಮಾಡಿದ್ದ. ಆತನ ಇರ್ಫಾನ್ನ ತಲೆಗೆ ಮತ್ತು ಕೈಗೆ, ಬಲಗೈಗೆ ತೀವ್ರ ತರದ ಪೆಟ್ಟುಗಳಾಗಿ ತೀವ್ರ ರಕ್ತಸ್ರಾವವೂ ಸಹ ಆಗಿತ್ತು. ತಕ್ಷಣ ಆತನನ್ನ ಏನು ಕಿಮ್ಸ್ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಜೊತೆಗೆ ಏನು ಯಾರು ದಾಳಿ ಮಾಡಿದಾರೆ ಅಂತ ಹೇಳಿದ್ರು ಮಲಿಕ್ ಮಲಿಕ್ ಆದೋನಿ, ಅವನು ಸಹ ಒಂದು ನಿನ್ನೆ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಗೆ ದಾಖಲಾಗಿದ್ದ. ಅಂದ್ರೆ ತನ್ನ ಮೇಲೂ ಸಹ ಪ್ರತಿದಾಳಿ ಆಗಿದೆ ಅನ್ನೋ ಒಂದು ಆರೋಪನ ಮಾಡಿದ್ದ. ಇಬ್ರು ಒಂದು ರೀತಿಯಲ್ಲಿ ಆರೋಪ ಪ್ರತ್ಯಾರೋಪ ಜೊತೆಗೆ ದೂರು ಪ್ರತಿದೂರು ದಾಖಲಿಸುವಂತಹ ಪ್ರಯತ್ನ ಮಾಡಿದ್ರು. ಇಲ್ಲಿ ಒಂದು ಪೊಲೀಸರು ಏನಂದ್ರೆ ಈ ಒಂದು ಏನು ಘಟನೆ ನಡೆದಿತ್ತು ಅದಕ್ಕೆ ರಿಲೇಟೆಡ್ ಆಗಿ ಒಂದು ಏನು ಸಿ ಸಿ ಕ್ಯಾಮೆರಾ ಒಂದು ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿ ಏನು ತಾನಾಗಿನೇ ಒಂದು ಚಾಕುವಿನಿಂದ ಹಲ್ಲೆ ಮಾಡಿಕೊಂಡು ಇನ್ನೊಬ್ಬರ ಮೇಲೆ ಆರೋಪ ಮಾಡ್ತಾ ಇರುವಂತಹ ಅಂಶ ಪೊಲೀಸರ ಗಮನಕ್ಕೆ ಬಂದಿತ್ತು. ಹೀಗಾಗಿ ಏನು ಮಲಿಕ್ ನನ್ನ ಒಂದು ಏನು ಹೆಗ್ಗೆರೆಯ ಮಲಿಕ್ ರೌಡಿ ಶೀಟರ್ ಇದ್ದಾನೆ, ಅವನನ್ನ ಅವನ ಸಹಚರರ ಎಲ್ಲಿದ್ದಾರೆ ಅಂತೇಳಿ ಪತ್ತೆ ಹಚ್ಚಲಿಕ್ಕೆ ಅಂತೇಳಿ ಅವನ್ನ ಕರ್ಕೊಂಡು ಹೋಗುವಂತ ಸಂದರ್ಭದಲ್ಲಿ ಮಲಿಕ್ ಪೊಲೀಸರ ಮೇಲೆ ಮಾರಕಾಸ್ತ್ರಗಳಿಂದ ದಾಳಿ ಮಾಡಿ ಎಸ್ಕೇಪ್ ಆಗಲಿಕ್ಕೆ ಪ್ರಯತ್ನ ಮಾಡಿದ. ಇಲ್ಲಿ ಏನಂದ್ರೆ ನಾಲ್ಕು ಸುತ್ತುಗಳ ಗುಂಡು ಗಾಳಿಯಲ್ಲಿ ಗುಂಡು ಹಾರಿಸಲಾಯಿತು ಮೊದಲ ಹಂತದಲ್ಲಿ. ಆದರೂ ಸಹ ಒಂದೇನೋ ಅವನು ದಾಳಿ ಮುಂದುವರಿಸಿದಂಥ ಸಂದರ್ಭದಲ್ಲಿ ಅವನ ಕಾಲಿಗೆ ಬಲಗಾಲಿಗೆ ಒಂದು ಫೈರ್ ಮಾಡಲಾಗಿದೆ, ಬಲಗಾಲಿಗೆ. ಇಲ್ಲಿ ಘಟನೆಯಲ್ಲಿ ಇಬ್ಬರು, ಒಬ್ಬ ಪಿ ಎಸ್ ಐ ಮತ್ತು ಒಬ್ಬರು ಪೊಲೀಸ್ ಪೇದೆ ಸೇರಿ ಇಬ್ಬರಿಗೆ ಪೊಲೀಸ್ ಸಿಬ್ಬಂದಿಗೆ ಗಾಯಗಳಾಗಿದ್ದಾವೆ. ಇಲ್ಲಿ ಏನು ಗಾಯಗೊಂಡಂತಹ ಏನು ಗುಂಡೇಟು ತಿಂದಂತಹ ಮಲಿಕ್ನನ್ನು ಸಹ ಹುಬ್ಬಳ್ಳಿಯ ಕಿಮ್ಸ್ಗೆ ಕಿಮ್ಸ್ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಮತ್ತು ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ಅವರು ಈ ನಿಟ್ಟಿನಲ್ಲಿ ಖಡಕ್ ಎಚ್ಚರಿಕೆಯನ್ನು ಸಹ ಕೊಟ್ಟಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಸಣ್ಣ ಪುಟ್ಟ ವಿಚಾರಗಳು ಸಹ ಒಂದು ಪುಡಿ ರೌಡಿಗಳು ಬಾಲ ಬಿಚ್ಚುವಂತಹ ಕೃತ್ಯ ನಡೀತಾ ಇದೆ. ಯಾವುದೇ ಕಾರಣಕ್ಕೂ ಯಾರೇ ಒಂದು ಬಾಲ ಬಿಚ್ಚುವಂತಹ ಪ್ರಯತ್ನ ಮಾಡಿದ್ರು ಸಹ ಅಂತವ್ರ ಮೇಲೆ ಕಠಿಣ ಕ್ರಮ ಕೈಗೊಳ್ಳುತ್ತೇನೆ ಅನ್ನೋ ಒಂದು ಎಚ್ಚರಿಕೆ ಕೊಟ್ಟಿದ್ದಾರೆ.
ಇವತ್ತು ಬೆಳಗ್ಗೆ ಇತರೆ ಆರೋಪಿಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ ಮತ್ತು ಇತರೆ ಆರೋಪಿಗಳು ಮತ್ತು ಇವರು ಕಾನ್ಸ್ಪಿರಸಿ ಮಾಡಿದ್ದು ಎಲ್ಲಿ ಅಂತಂದೆಲ್ಲ ಮಾಹಿತಿ ಕಲೆ ಹಾಕುವಂಥ ಸಂದರ್ಭದಲ್ಲಿ ಅಗೇನ್ ಓಲ್ಡ್ ಹುಬ್ಳಿ ಪೊಲೀಸ್ ಸ್ಟೇಷನ್ನಲ್ಲಿರುವಂಥ ಒಂದು ರಿಸರ್ವ್ ಫಾರೆಸ್ಟ್ ಏರಿಯಾ ಇದ್ದಂಗಿದೆ ಅಲ್ಲಿ, ಅದರೊಳಗಡೆ ಕರ್ಕೊಂಡು ಹೋಗಿದ್ದಾನೆ. ಕರ್ಕೊಂಡು ಹೋಗ್ಬಿಟ್ಟು ಏಕಾಏಕಿ ಅಲ್ಲಿಂದ ಓಡೋಗ್ಲಿಕ್ಕೆ ಪ್ರಯತ್ನ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಸಿಬ್ಬಂದಿಗಳು ಅವನ್ನ ಹಿಡಿಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಅಷ್ಟಾಗಿಯೂ ಅವನು ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ ಪ್ರಯತ್ನ ಪಟ್ಟ ಹಿನ್ನೆಲೆಯಲ್ಲಿ ಎರಡು ರೌಂಡ್ ಏರ್ ಫೈರ್ ಮಾಡಿದ್ದಾರೆ. ನಂತರ ಒಂದು ರೌಂಡ್ ಅವನ ಮೇಲೆ ಫೈರ್ ಮಾಡಿಬಿಟ್ಟು ಅವನ್ನ ವಶಕ್ಕೆ ತೊಗೊಂಡಿದ್ದಾರೆ. ಅವನ್ನ ಸದ್ಯ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದಾರೆ. ಇನ್ the process ನಮ್ಮ ಇಬ್ಬರು ಅಧಿಕಾರಿ ಮತ್ತು ಸಿಬ್ಬಂದಿಗಳು ಪಿ ಎಸ್ ಐ ವಿಶ್ವನಾಥ್ ಮತ್ತು ನಮ್ಮ ಸಿಬ್ಬಂದಿ ಶರೀಫ್ ನದಾಫ್ ಶರೀಫ್ ನದಾಫ್ ಅನ್ನುವಂಥ ಹೆಡ್ ಕಾನ್ಸ್ಟೇಬಲ್ ಒಬ್ಬರು, ಅವ್ರಿಗೆ ಕೂಡ ಇಂಜುರೀಸ್ ಆಗಿದೆ, ಬಟ್ ಎಲ್ಲ ಔಟ್ ಆಫ್ ಡೇಂಜರ್ ಇದ್ದಾರೆ. ಇದರಲ್ಲಿ ಮಲಿಕ್ ಏನಿದ್ದಾನೆ, ಇವನು ಈ ಹಿಂದೆ ಕೂಡ ಇವನ ಮೇಲೆ ಹಲವಾರು ಪ್ರಕರಣಗಳ ದಾಖಲಾಗಿದೆ ಮತ್ತು ಅರೆಸ್ಟ್ ಕೂಡ ಆಗಿದ್ದಾನೆ. ಕೊಲೆ ಪ್ರಯತ್ನದ ಪ್ರಕರಣದಂತಹ ಗಂಭೀರ ಪ್ರಕರಣಗಳಲ್ಲಿ ಅರೆಸ್ಟ್ ಆಗಿದ್ದಾನೆ. ಅಟ್ the same time ಇವನು ವಿಕ್ಟಿಮ್ ಏನಿದ್ದಾನೆ, ಈ ಪ್ರಕರಣದ ವಿಕ್ಟಿಮ್, ಅವನ ಮೇಲೂ ಕೂಡ ಹಿಂದೆ ಒಂದು ಕೊಲೆ ಪ್ರಕರಣ ಇದೆ ಇರ್ಫಾನ್ ಮೇಲೆ.
ಅದಕ್ಕೆ ಪೂರಕ ಅನ್ನೋ ರೀತಿಯಲ್ಲಿನೇ ಯಾರಾದ್ರೂ ಬಾಲ ಬಿಚ್ಚಿದ್ರೆ ಏನ್ ಮಾಡ್ತೀವಿ ಅನ್ನೋದನ್ನ ತೋರ್ಸ್ಲಿಕ್ಕಂತಾನೆ ಈಗೇನು ಮಲಿಕ್ ಮೇಲೆ ಫೈರ್ ಮಾಡಲಾಗಿದೆ. ಆ ರೀತಿಯ ಒಂದು ಎಚ್ಚರಿಕೆ ಸಂದೇಶನ ಪೊಲೀಸರು ಈಗಾಗಲೇ ಕೊಟ್ಟಿದ್ದಾರೆ. ಇಲ್ಲಿ ಏನಂದ್ರೆ ಸಣ್ಣ ಪುಟ್ಟ ವಿಚಾರಗಳು ಸಹ ಹುಬ್ಬಳ್ಳಿಯಲ್ಲಿ ಗಲಾಟೆಗಳಾಗ್ತಾ ಇದೆ. ಅದರಲ್ಲೂ ಚಾಕು ಇರಿತದ ಚಾಕು ಇರಿತ ಪ್ರಕರಣ ಅಂತೂ ಸಾಮಾನ್ಯ ಅನ್ನೋ ರೀತಿಯಲ್ಲಿ ಆಗಿಬಿಟ್ಟಿದೆ. ಕ್ಷುಲ್ಲಕ ವಿಚಾರಕ್ಕೆ ಬರೀ ಕೇಕ್ ತರ್ಲಿಕ್ಕೆ ಹೋದಂತಹ ವ್ಯಕ್ತಿನ ಚಾಕುವಿನಿಂದ ಇರ್ತಾರೆ. ಮತ್ತೊಂದು ಕಡೆ ಹಣಕಾಸಿನ ವಿಚಾರಕ್ಕೆ ಇಬ್ಬರು ಸ್ನೇಹಿತರ ನಡುವೆನೆ ಜಗಳ ಆಗಿ ಮಾರ ಏನು ಚಾಕು ತಲವಾರಿನಿಂದ ಹೊಡೆಯುವಂತಹ ಕೆಲಸ ನಡೀತದೆ. ಈ ರೀತಿ ಒಂದು ಕೃತ್ಯಗಳು ಪದೇ ಪದೇ ನಡೀತಾ ಇರೋದ್ರಿಂದಾಗಿ ಒಂದ್ ರೀತಿಯಲ್ಲಿ ಹುಬ್ಬಳ್ಳಿಯ ಜನತೆಗೂ ಸಹ ಭೀತಿ ಸೃಷ್ಟಿಯಾಗಿದೆ. ಏನು ಎಲ್ಲಿ ಎಲ್ಲಾದ್ರೂ ಹೋಗ್ಬೇಕು ಬರ್ಬೇಕಂದ್ರೂ ಕಷ್ಟ ಅನ್ನೋ ರೀತಿಯಲ್ಲಿ ಜನ ಫೀಲ್ ಆಗ್ತಾ ಇದ್ದಾರೆ. ಹಾಗಾಗಿ ಪೊಲೀಸರು ಸಹ ಏನಂದ್ರೆ ಈ ನಿಟ್ಟಿನಲ್ಲಿ ಸಾರ್ವಜನಿಕರಿಗೆ ಒಂದಷ್ಟು ಅವರ ಧೈರ್ಯ ತುಂಬುವ ನಿಟ್ಟಿನಲ್ಲಿ ಇವತ್ತು ಏನಂದ್ರೆ ಒಂದು ಫೈರಿಂಗ್ ಮಾಡುವಂತಹ, ರೌಡಿ ಶೀಟರ್ ಮೇಲೆ ಫೈರಿಂಗ್ ಮಾಡುವಂತಹ ಕೆಲಸ ಮಾಡಿದ್ದಾರೆ. ಮತ್ತು ಒಂದು ಖಡಕ್ ಸಂಜೆ ಸಂದೇಶವನ್ನು ಕೊಡುವ ಮೂಲಕ ನಿಮ್ ಜೊತೆ ನಾವಿದೀವಿ ಅನ್ನೋ ಒಂದು ಮೆಸೇಜ್ ಅನ್ನ ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ಅವರು ಪಾಸ್ ಮಾಡಿದ್ದಾರೆ. ಒಟ್ಟಾರೆ ಏನು ಪುಡಿ ರೌಡಿಗಳ ಅಟ್ಟಹಾಸಕ್ಕೆ ಒಂದಷ್ಟು ಬ್ರೇಕ್ ಬಿದ್ದರೆ ಸಾಕು ಅಂತೇಳಿ ಜನತೆ ಅಭಿಪ್ರಾಯ ಪಡ್ತಾ ಇದ್ದಾರೆ. Shivarama Sadu, news eighteen, Hubballi.